ಒಂದು ವಿ ಒಂದು ವಿಡಿಯೋ ಫುಲ್ ವೈರಲ್ ಆಗ್ತಾ ಇರುತ್ತೆ ನಮಗೆ, ಅದು ಝೀಯಲ್ಲಿ ಅಮ್ಮ ಮಾತಾಡಿರೋದು. ನನ್ನ ಮ ಪೂರ್ಣಿಮಾ ಏನೇನೋ ತಂದು ತಂದು ಹಚ್ಚುತ್ತಿದ್ಲು, ಕಪ್ಪು ಕಾಣಿಸ್ತಾನೆ ಇವನು, ವೈಟ್ ಕಾಣಿಸ್ಲಿ ಅಂತ ಹೇಳಿ. ಅಂದರೆ ನಿಮ್ಗೆ ಜಾಸ್ತಿ ಬಾಂಡಿಂಗ್ ಇತ್ತು ಅನ್ನೋದನ್ನು ಕೂಡ ಕೇಳ್ಪಟ್ವಿ ಅವ್ರ ಜೊತೆ. ಆದರೆ ಎತ್ತಾಡಿಸಿದ್ದು ಎಲ್ಲವೂ ಕೂಡ. ಒಳ್ಳೊಳ್ಳೆ ಮೆಮೊರಿಗಳು ಶೇರ್ ಮಾಡಿ ಮ್ಯಾಮ್, ಅವ್ರ ಜೊತೆ ನೀವು ಕಳೆದಂಥ ಬಾಲ್ಯದಲ್ಲಿ ಕಳೆದಂಥ ವಿಚಾರಗಳು, ಎಲ್ಲೂ ಹೇಳದಂಥ ವಿಚಾರ ದಯವಿಟ್ಟು ಶೇರ್ ಮಾಡಿ ಅಂತ.
ಆಲ್ಮೋಸ್ಟ್ ನಾನೆಲ್ಲ ಹೇಳ್ಬಿಟ್ಟಿರ್ತೀನಮ್ಮ. ಅಂದರೆ ಏನಂದರೆ ನಮಗೆ ಅವನು ಅವನು ನಾನೇ ಲಾಸ್ಟು, ತುಂಬ ದಿವಸದ ಮೇಲೆ ಅವನು ಹುಟ್ಟಿದ್ದಲ್ಲ. ನನಗೇನಂದರೆ ನನಗಿನ್ನ ಚಿಕ್ಕವರೊಬ್ರು ಇದ್ದಾರೆ ಅನ್ನೋದು ಒಂದು. ಸೊ ನಾನೇ ಎಲ್ಲ ಮಾಡಬೇಕು, ನಾನೇ ನೋಡ್ಕೊಬೇಕು, ನನ್ನ ನನ್ನ ಬೇಬಿ ಅದು ಅನ್ನೋ ಥರ ನನಗೆ ಆವಾಗ. ಸೊ ಯಾವಾಗಲೂ ಅದೇ ಬೆಳ್ಕೊಂಬಿಡ್ತು ನನ್ನ ಮೈಂಡಲ್ಲಿ, ನಾನೇ ನೋಡ್ಕೊಬೇಕು ಅವನ್ನ ಅಂತ. ಹಂಗಾಗಿ ಆ ಟೈಮಲ್ಲಿ ನಮ್ಮ ಅಪ್ಪಾಜಿ ಅಮ್ಮ ಎಲ್ಲೇ ಶೂಟಿಂಗ್ ಹೋದರೂ ಇಬ್ಬರನ್ನೂ ಜೊತೆಗೆ ಕರ್ಕೊಂಡು ಹೋಗ್ತಿದ್ರು. ಸೊ ನಮ್ಮ ತಾಯಿನೇ ನೋಡ್ಕೋತಾ ಇದ್ರು ನಮ್ಮಿಬ್ಬರನ್ನ. ಆದ್ರೂ ನನಗೇನಂದರೆ ಅಮ್ಮ ಬ್ಯುಸಿ ಇದ್ದರು ನಾನೇ ಅವನ್ನ ನೋಡ್ಕೊಬೇಕು, ಅದೇ ಫೀಲಿಂಗಲ್ಲೇ ಬೆಳೆದಿದ್ದು. ಸೊ ನಮ್ಮಿಬ್ಬರಲ್ಲಿ ಆ ಒಂದು ಅಟ್ಯಾಚ್ಮೆಂಟ್ ಯಾವಾಗಲೂ ಇತ್ತು, ಅವನಿಗೂ ಇತ್ತು, ನನಗೂ ಇತ್ತು. ಎಲ್ಲಿ ಹೋದ್ರೂ ನಾವೇನೇ ಮಾಡಿದ್ರೂ ಆ ಥಿಂಕಿಂಗ್ ಕೂಡ ಒಂದೇ ಥರ, ಸ್ವಲ್ಪ ಹೀಗಿರಬೇಕು ಹಾಗಿರಬೇಕು ಬೇರೆ ಥರ ಇರಬೇಕು ಅನ್ನೋ ಒಂದು ಥಿಂಕಿಂಗ್ ನಮ್ಮದು. ಸೊ ಅಪ್ಪಾಜಿ ಅಮ್ಮ ಯಾವುದಕ್ಕೂ ಇಲ್ಲ ಅಂತ ಇರಲಿಲ್ಲ. ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸಿ ಲಕ್ಷ್ಮೀ, ಶಿವಣ್ಣ, ರಾಘು ಒಂದು ಟೈಪ್ ಅವರು, ಅಪ್ಪು ನಾನೇ ಸ್ವಲ್ಪ ಬೇರೆ. ಅದರಲ್ಲಿ ಅಪ್ಪು ಅಂತೂ ಇನ್ನೂ ಬೇರೆ, ಯಾಕಂದರೆ ಅವನ ಸರೌಂಡಿಂಗ್ಸು ಎಲ್ಲ it was entirely different. ಆಮೇಲೆ ಅಪ್ಪಾಜಿ ಅಮ್ಮ ಅದಕ್ಕೆ ಹೊಂದ್ಕೊಂಡ್ರು ಕೂಡ. ಅವ್ರು ಆ್ಯಕ್ಚುಲಿ ಕೆಲವು ವಿಷಯಗಳಲ್ಲೇ ಅವ್ರಿಗೆ ಆಗ್ತಿರ್ಲಿಲ್ಲ, ಆದರೂ ಅಪ್ಪುಗೋಸ್ಕರ ಇಲ್ಲ ನನಗೋಸ್ಕರ they try to adapt ಎಲ್ಲ ಅದನ್ನು ನಾವು ಇರಬೇಕು, ಮಕ್ಕಳಿಗೋಸ್ಕರ ಇರ್ಬ ಹಂಗೆ ಇರೋದು ಒಳ್ಳೆಯದು ಅಂತ. ಸೊ ಈ ಥರ ಅವನು ಚೇಂಜಸ್ಸು ನಮ್ಮ ಮನೇಲಿ ಅವನಿಂದನೇ ಜಾಸ್ತಿ ಬಂದಿದ್ದು, ಹೀಗಿರಬೇಕು ಹಾಗಿರಬೇಕು ಅನ್ನೋದು. ನಾನು ಸ್ಕೂಲಲ್ಲಿದ್ದೆ, ಸಡನ್ನಾಗಿ ಬಂದು ಏನೋ ಹೇಳಿ ಕರ್ಕೊಂಡು ಹೋದರು ನಮ್ಮನ್ನು. ನಮ್ಮ ಅಜ್ಜಿ ಇದ್ದರು ಹಾಸ್ಪಿಟ್ಲಲ್ಲಿ, ಒಳಗಡೆ ಕರ್ಕೊಂಡು ಹೋದರು. ಅದೊಂಥರ ಮನೆ ಥರ ಇರುತ್ತೆ ಕಲ್ಯಾಣಿ ಹಾಸ್ಪಿಟ್ಲು, ಮನೆ ಥರ ಇರುತ್ತೆ. ಆ ಕಡೆ ಕರ್ಕೊಂಡು ಹೋದರು ನನ್ನ. ನಾನು ವೆಯ್ಟ್ ಮಾಡ್ತಿದ್ದೆ ನೋಡಬೇಕು ಅಂತ, ಯಾಕೆಂದರೆ ಹಿಂದಿನ ದಿವಸ ಅಮ್ಮನ್ನ I saw her with that stomach, so she is there. ಅಲ್ಲಿ ಮಗು ಅಲ್ಲಿ ಇದರಲ್ಲಿ ಇರಲಿಲ್ಲ, ಅಮ್ಮನ ಪಕ್ಕ ಏನೂ ಇರಲಿಲ್ಲ, ಪಕ್ಕದಲ್ಲಿ ತೊಟ್ಲಿತ್ತು. ಹೋಗಿ ನೋಡ್ಬೇಕು ನೋಡಬೇಕು ಅಂತ ನನಗೆ. ನಮ್ಮ ಅಜ್ಜಿ ಮುಟ್ಬೇಡ ಮುಟ್ಬೇಡ ಇರು ಒಂದು ನಿಮಿಷ ಬಂದೆ ಅಂತ ಮೆತ್ತಗೆ ಅದನ್ನು ಬಿಳೀದು ಬಟ್ಟೆ ಹಾಕಿರ್ತಾರೆ, ಇದ್ರ ಮೇಲೆ ನೆಟ್ಟೆಲ್ಲ ಹಾಕಿರ್ತಾರೆ, ಮೆತ್ತಗೆ ತೆಗೆದ್ರು. ಅದು ಮಗುನ ಫುಲ್ಲು ಸುತ್ತಿದ್ರು. ಅದು ನೋಡಿದ ತಕ್ಷಣ ನನಗೆ ಅಷ್ಟು ಬೇಗ ಎತ್ಕೊಂಬಿಡ್ಬೇಕಂತ ಅಮ್ಮನ ಅವ್ರ ತೊಡೆ ಮೇಲೆ, ಅಮ್ಮ ನನ್ನ ಕೂರಿಸ್ಕೊಂಡು ನನ್ನ ತೊಡೆ ಮೇಲೆ ಅವನ್ನ ಹಾಕಿದರು. ಅವನ್ನೇ ನೋಡ್ತಿದ್ದೆ, ಕಣ್ಣು ಕಣ್ಣೆಲ್ಲ ಒಂಥರ ಹಿಂಗೆ ಬಿಟ್ಕೊಂಡು ಸುಮ್ಮನೆ ಹಿಂಗೆ. ಅದೆಲ್ಲ ನೋಡಿದಾಗ ನಂಗೆ ಏನೋ ಒಂಥರ ಆಸೆ, ಬೇಗ ಮುಟ್ಬಿಡ್ಬೇಕು, ಬೇಗ ಹಿಡ್ಕೊಂಬಿಡ್ಬೇಕಂತ.
ಸಡನ್ನಾಗಿ ನನ್ನ ಮೈಂಡಲ್ಲಿ ಅವ್ನು ಮಾತ್ರ ಯಾಕೆ ಸ್ವಲ್ಪ ಇದಾಗಿ ಕಾಣ್ತಾ ಇದ್ದಾನಲ್ಲ, ಇನ್ನೂ ಇದಾಗಿ ಬ್ರೈಟಾಗಿ ಕಾಣ್ತಾ ಇಲ್ವಲ್ಲ ನನಗೆ ಅಂತ.
ಹ್ಮ್. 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 ಹ್ಮ್, ಹ್ಮ್.
ಅದು ಯಾವಾಗ ಫೀಲ್ ಆಯಿತು, ಸ್ವಲ್ಪ ಹೊತ್ತು ಆದಮೇಲೆ ನಮ್ಮ ಅಜ್ಜಿನ ಕೇಳ್ತಾ ಇದ್ದೀನಿ, ಪಾಪು ಯಾಕೆ ಸ್ವಲ್ಪ ಒಂಥರ ಕಲರ್ ಇದೆ ಅಲ್ಲ, ಕಪ್ಪಿದ್ದಾನಲ್ಲ ಅವನು ಅಂತ.
ಹ್ಮ್. ಹ್ಮ್.
ಆವಾಗ ನಮ್ಮ ಅಜ್ಜಿ ಹೇಳ್ತಾ ಆವಾಗೇ ಹೇಳ್ತಾ ಇದ್ದಾರೆ ನಮ್ಮ ಅಜ್ಜಿ, ಈಗ ಇರು ಅವನ್ನೆಲ್ಲ ಆಮೇಲೆ ನೋಡು, ಇನ್ನೊಂದು ಎರಡು ದಿವಸ ಆದಮೇಲೆ ನೋಡು.
ಹ್ಮ್. ಹ್ಮ್.
ಆ್ಯಕ್ಚುಲಿ ಟೂ ಡೇಸ್ ಆದಮೇಲೆ ಅವನ ಫೇಸೆಲ್ಲ ಅದನ್ನು ವೈಪ್ ಮಾಡ್ತಾ ಮಾಡ್ತಾ ಮಗು ಡಿಫ್ರೆಂಟಾಗಿ ಕಾಣುತ್ತೆ ಒಂದೊಂದು ದಿವಸನೂ.
ಹ್ಮ್. ಹೌದೌದು. ಹ್ಮ್.
I felt very happy because his eyes was very bright.
hmm. ಹ್ಮ್, ಹ್ಮ್.
ತುಂಬ ಖುಷಿ ನನಗೆ, ಅವ್ನ ಅಳೋ ಸೌಂಡ್ ಕೇಳೋಕ್ಕೆ ಅಷ್ಟು ಆಸೆ ನನಗೆ.
ಹ್ಮ್. ಹ್ಮ್.
ಹೋಗಿ ಹೋಗಿ ಡೈಲಿ ಕೂತ್ಕೋಬೇಕು ಅನ್ನೋ ಆಸೆ.
ಹ್ಮ್.
ಮನೆಗೆ ಬಂದಮೇಲೆ ನಮ್ಮ ಅಮ್ಮನ ಕೇಳ್ತಾಯಿದ್ದೆ, ಇವಳು ಮಾತ್ರ ಕಲರ್ ಇದ್ದ, ನನ್ನ ಕಝನು ಇವಳು ಮಾತ್ರ ಕಲರ್ ಇದ್ದಾಳಲ್ಲ, ನನ್ನ ಮ ನನ್ನ ತಮ್ಮನಿಗೆ ಯಾಕೆ ಕಲರ್ ಬರಲಿಲ್ಲ ಅಂತ.
ಹ್ಮ್. ಹ್ಮ್. <chuckles> ಹ್ಮ್.
ಆಮೇಲೆ ಅಪ್ಪ ಅಜ್ಜಿ ನಮ್ಮಮ್ಮ ನಮ್ಮ ಅಜ್ಜಿನ ಕರೆದ್ಬಿಟ್ಟು ಹೇಳಿದ್ರು, ನೋಡಿ ಹಿಂಗೆ ಕೇಳ್ತಾಳೆ ಅಂತ.
ಹ್ಮ್. ಹಾ.
ಆವಾಗ ನಮ್ಮ ಅಜ್ಜಿ,
ಆಮೇಲೆ ಕ್ರೀಮ್ ಯಾವ್ದೆಲ್ಲ ಹಚ್ಚಿದ್ದೀರಾ ಮ್ಯಾಮ್?
<laughs>
<laughs> ಯಾವ್ದು ಎಲ್ಲೆಲ್ಲಿಂದ ತಗೊಂಡ್ಬಂದ್ರಿ? ಯಾವ ಕ್ರೀಮ್ ಎಲ್ಲ?
ಇಲ್ಲಮ್ಮ ಕ್ರೀಮ್ ಅಂತ ಅಲ್ಲ, ಕಡಲೆ ಹಿಟ್ಟು ಅದೆಲ್ಲ ನಮ್ಮ ಆ್ಯಕ್ಚುಲಿ ನಮ್ಮ ಅತ್ತೆನೇ ಸ್ನಾನ ಎಲ್ಲ ಮಾಡಿಸ್ತಾ ಇದ್ದಿದ್ದು.
ಹ, ಹ. ಹ್ಮ್.
ಎಲ್ಲ ಮಗುಗೂ ಹಾಕ್ತಾರೆ ಕಡಲೆ ಹಿಟ್ಟು, ಹಾಲೆಲ್ಲ ಹಾಕಿ ಕ್ಲೇ ಸ್ನಾನ ಮಾಡಿಸೋದು.
ಹ್ಮ್. ಹ್ಮ್. ಹ್ಮ್.
ಸೋಪ್ ಹಾಕಲ್ಲ ಬೇಗ ಅವರು.
ಹ್ಮ್, ಹ್ಮ್.
ಸೊ ಹಾಗೆ ಎಲ್ಲ ಮಾಡ್ತಾಯಿದ್ರು.
ಹ್ಮ್.
ಬೆ ಅವ್ನು ದೊಡ್ಡವನಾಗ್ತಾ ಆಗ್ತಾ ನಾನು ಶುರು ಮಾಡಿದ್ದು.
ಹ್ಮ್.
ನಮಗೂ ಅವಾಗೇನು ಗೊತ್ತಿರಲಿಲ್ಲ.
ಹಾ.
ದೊಡ್ಡವನಾಗ್ತಾ ಆಗ್ತಾ ಆಮೇಲಿಂದ ಅದು ಇದು ಪ್ಯಾಕು ಅವನಿಗೆ ಹಚ್ಚೋದು.
ಹ್ಮ್. ಹ್ಮ್. ಹ್ಮ್.
ಹೆಚ್ಚು ಕಮ್ಮಿ ಅವನಿಗೆ ಹನ್ನೆರಡು ಹದಿಮೂರು ವರ್ಷ, ಹನ್ನೆರಡು ವರ್ಷದವರೆಗೂ ನಾನು ಸ್ನಾನ ಎಲ್ಲ ಮಾಡಿಸಿದ್ದೀನಿ.
ನೀವೇ ಮಾಡಿಸ್ತಿದ್ದಿದ್ದು.
ನಾನೇ ಮಾಡಿಸ್ತಿದ್ದೆ.
ಹಾ.
ಅದು ಇದು ಹಚ್ಚಿ ಅದಕ್ಕೆ ಪ್ರತಿ ದಿವಸ ಅವರೇ ಮಾಡಿಕೊಂಡ್ರು ಕೂಡ ಏನಾದರೂ ಆಯಿಲ್ ಗೀಲೆಲ್ಲ ಹಾಕಿದ್ರೆ ತಲೆಗೆ, ಆವಾಗಿಂದನೂ ನಮ್ಮ ಮನೇಲಿ ಅದೆಲ್ಲ ಅಭ್ಯಾಸ.
ಹಾ. ಹಾ. ಹ್ಮ್.
ಆಯಿಲ್ ಬಾತೆಲ್ಲ ಕೊಡಬೇಕಾದ್ರೆ ಆಯಿಲ್ ಹಾಕಿದ್ಮೇಲೆ ಚೆನ್ನಾಗಿ ಅದು ಇದು ಹಚ್ಚಿ ಸ್ನಾನ.
ಹ್ಮ್. ಹ್ಮ್.
ಅವನಿಗೆ ನಾನು ಇನ್ನೂ ಸ್ವಲ್ಪ ಎಕ್ಸ್ಟ್ರೀಮ್ ಮಾಡ್ತಾಯಿದ್ದೆ ಅಷ್ಟೆ.
<laughs> ಕಿತ್ತಾಡ್ತಿದ್ರಾ ಇಬ್ರೂನು?
ಕಿತ್ತಾಟ ಅಲ್ಲ, ನಾನು ನೋಡಿದ ತಕ್ಷಣ ಓಡೋ, ನಾನು ಮಾತ್ರ ಮಾಡಿಸ್ಕೊಳ್ಳಲ್ಲ ಅವಳ ಹತ್ರ ಅಂತ ನಮ್ಮ ಅಮ್ಮನ ಹತ್ರ ಹೇಳೋನು.
ಹ್ಮ್. <laughs> ಹಾ.
ಅವಳ ಹತ್ರ ಅವಳು ಬಂದರೆ ನಾನು ಬರಲ್ಲ ಅಲ್ಲಿ ಅಂತ.
ಹಾ.
ಅಮ್ಮ ಅಪ್ಪಾಜಿ ಹೇಳೋರು, ಏನೋ ಅವಳು ಏನೋ ಮಾಡಿಸ್ತಾಳೆ ಮಾಡಿಸ್ಕೊಂಬಿಡು ಕಂದ ಅಂತ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಕಷ್ಟಪಟ್ಟು ಮಾಡಿಸ್ಕೊಳ್ಳೋನು ಕೆಲವು ಸಲ.
ಹ್ಮ್. <chuckles>
ಆಮೇಲೆ ಆಮೇಲೆ later on he was fine actually, ಏನು ಮಾಡಿದ್ರು.
okay. ಹ್ಮ್, ಮಾಡಿಸ್ಕೊ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.